ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಜೊತೆ ನಿಮ್ಮ ಮದುವೆ ಆಗಲಿ, ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಜೊತೆ ನಿಮ್ಮ ಜೀವನ ಚೆನ್ನಾಗಿ ನಡೆಯುವ ಹಾಗೆ ಇರಲಿ, ಹಾಗೆಯೇ ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಅಡೆತಡೆಗಳು ದೂರ ಆಗಲಿ. ಸಂತಾನ ಭಾಗ್ಯಕ್ಕೋಸ್ಕರ ಯಾರಾದರೂ ಎದುರು ನೋಡ್ತಾ ಇದ್ದರೆ ಅಥವಾ ಮದುವೆಗೋಸ್ಕರ ಲವ್ ಮ್ಯಾರೇಜ್ ಇರ್ಬೋದು, ಅರೇಂಜ್ ಮ್ಯಾರೇಜ್ ಇರ್ಬೋದು, ಡ್ರೀಮ್ ಬಾಯ್ ಇರ್ಬೋದು, ಡ್ರೀಮ್ ಗರ್ಲ್ ಇರ್ಬೋದು. ಸೊ ನೀವು ಇಷ್ಟಪಡುವಂತಹ ವ್ಯಕ್ತಿಯ ಜೊತೆ ನಿಮ್ಮ ಮದುವೆ ಆಗಬೇಕು, ಅಥವಾ ನಿಮ್ಮ ಮಿಡ್ಲಲ್ಲಿ ಡೈವರ್ಸ್ ಏನಾದರೂ ಅಂದರೆ ಅಪ್ಲೈ ಮಾಡಿದರೆ ನಿಮಗೆ ಇಷ್ಟ ಇಲ್ಲ ಡೈವರ್ಸ್ ಕೊಡಲಿಕ್ಕೆ, ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಮರಳಿ ನಿಮಗೆ ಸಿಗಬೇಕು. ನಿಮ್ಮ ಹಸ್ಬೆಂಡ್ ಇರ್ಬೋದು, ನಿಮ್ಮ ವೈಫ್ ಇರ್ಬೋದು, ನಿಮ್ಮನ್ನು ಬಿಟ್ಟು ಹೋಗಬಾರ್ದು, ನಿಮ್ಮ ಪ್ರೇಮಿ ನಿಮ್ಮನ್ನು ಬಿಟ್ಟು ಹೋಗಬಾರ್ದು, ನಿಮ್ಮ ಮ್ಯಾರೇಜ್ಗೆ ನಿಮ್ಮ ಮನೆಯವರು ಒಪ್ಪಬೇಕು, ನಿಮ್ಮ ಹುಡುಗ ಒಪ್ಪಬೇಕು, ಹುಡುಗಿ ಒಪ್ಪಬೇಕು ಅನ್ನೋದಾದರೆ ನೀವು ಇವತ್ತಿನ ವಿಡಿಯೋ ನೋಡಬೇಕಾಗುತ್ತೆ. ಇಲ್ಲಿ ನಾನು ನಿಮಗೆ ಒಂದು ಅತ್ಯಂತ ಶಕ್ತಿಶಾಲಿಯಾದಂತಹ ತಂತ್ರದ ಜೊತೆ ಮಂತ್ರವನ್ನು ಹೇಳಿಕೊಡ್ತೇನೆ. ಹಾಗೆಯೇ ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣು ಎಲ್ಲರಿಗೂ ನಿಮ್ಮ ಮನಸ್ಸಿನಲ್ಲಿರುವಂತಹ ಮನೋಕಾಮನೆಯನ್ನು, ಆಸೆಯನ್ನು ನೆರವೇರಿಸಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೇನೆ. ನೋಡಿ, ನಿಮ್ಮ ಜೀವನದಲ್ಲಿ ನೀವು ಇಷ್ಟಪಟ್ಟಿದ್ದೆಲ್ಲವೂ ಸಿಗಲಿ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಬೇರೆಯವರಿಗೆ ಸಹಿತ ಹೇಳಿ. ಸೊ ಇದರಿಂದ ಅವರ ಲೈಫಿಗೆ ಸೊ ಮದುವೆ ಸೆಟ್ ಆಗ್ತಾ ಇಲ್ಲ, ಅಥವಾ ಅರೇಂಜ್ ಮ್ಯಾರೇಜ್ ಆಗಬೇಕು, ಲವ್ ಮ್ಯಾರೇಜ್ ಆಗಬೇಕು. ಸೊ ಹುಡುಗ ಒಪ್ಪಿದ್ರು ಹುಡುಗಿ ಒಪ್ತಾ ಇಲ್ಲ, ಹುಡುಗ ಹುಡುಗಿ ಇಬ್ಬರು ಒಪ್ಪಿದ್ರು ಮನೆಯವರು ಒಪ್ತಾ ಇಲ್ಲ. ಸೊ ಒಂದು ನೀವು ಅಂದರೆ ಮದುವೆ ಆದವರು ಸಂತಾನ ಭಾಗ್ಯಕ್ಕೋಸ್ಕರ ಎದುರು ನೋಡ್ತಾ ಇದ್ದರೆ, ಅಥವಾ ನಿಮ್ಮ ಸಂಬಂಧ ಸರಿಯಿಲ್ಲ ಮದುವೆ ಆದವರ ಮಿಡ್ಲಲ್ಲಿ, ಅಥವಾ ಇವಾಗ ಪ್ರೀತಿ ಮಾಡ್ತಾ ಇದ್ದೀರಾ ನಿಮ್ಮ ಮಿಡ್ಲಲ್ಲಿ ಕೂಡ ಸಮಸ್ಯೆ ಉಂಟು ಅಂದರೆ, ಸೊ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಯಾರಿಗಾದರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕೆ ಇದ್ದರೆ ಜಾಯಿನ್ ಆಗಿ. ಸೊ ಸಬ್ಸ್ಕ್ರೈಬರ್ಸ್ ಪಕ್ಕದಲ್ಲಿ ಜಾಯಿನ್ ಬಟನ್ ಇರುತ್ತೆ, ಅಲ್ಲಿ ಜಾಯಿನ್ ಆಗಿ ನೀವು ನಿಮಗೆ ಯಾವ ಒಂದು ಲೆವೆಲ್ ಬೇಕು ಅದನ್ನು ನೀವು ಚೂಸ್ ಮಾಡ್ಬೋದು. ಪ್ರಾಬ್ಲಮ್ ಸಾಲ್ವಿಂಗ್ ಅಂತ ಒಂದು ಲೆವೆಲ್ ಉಂಟು, ಹಾಗೆಯೇ ಪ್ರಾಬ್ಲಮ್ ಸಾಲ್ವಿಂಗ್ ಇನ್ Mantra ಅಂತ ಇನ್ನೊಂದು ಲೆವೆಲ್ ಉಂಟು, ಪ್ರಾಬ್ಲಮ್ ಸಾಲ್ವಿಂಗ್ Tantra ಅಂತ ಇನ್ನೊಂದು ಲೆವೆಲ್ ಉಂಟು. ಸೊ ಅಲ್ಲಿ ನೀವು ಏನೇ ಒಂದು ಕಮೆಂಟ್ ಹಾಕಿದ್ರು ಅದು ಮೆಂಬರ್ಸ್ ಮತ್ತು ಚಾನಲ್ ಅಡ್ಮಿನ್ಗೆ ಮಾತ್ರ ಗೊತ್ತಿರುತ್ತೆ. ನೀವು ಏನೇ ಒಂದು ಪರ್ಸ್ನಲ್ ಕ್ವಶನ್ ಕೂಡ ಕೇಳ್ಬೋದು, ನಾನು ನಿಮಗೆ ಅಲ್ಲಿ ಪರ್ಸ್ನಲ್ ಆಗಿ ಅಡ್ವೈಸ್ ಮಾಡ್ತೇನೆ. ಸೊ ನಿಮಗೋಸ್ಕರ ಪರ್ಸ್ನಲ್ ರೀಡಿಂಗ್ ಕೂಡ ಅಲ್ಲಿ ನಾನು ಹಾಕಿರ್ತೇನೆ ಸಪ್ರೇಟಾಗಿ. ನಿಮಗೆ ಯಾವ ಜಾಯಿನ್ ಬಟನ್ ಜಾಯಿನ್ ಆಗಿರ್ತೀರಾ ಮೆಂಬರ್ಶಿಪ್ಪಿಗೆ, ಸೊ ನಿಮಗೋಸ್ಕರ ಸಪ್ರೇಟ್ ಆಗಿರುವಂತಹ ವಿಡಿಯೋ ಬರುತ್ತೆ. ಏನು ನಿಮಗೆ ಸೊ ಡೌಟ್ ಉಂಟು, ಏನು ನಿಮ್ಮದು ಕೆಲಸ ಆಗಬೇಕು, ಏನು ಸಮಸ್ಯೆ ಉಂಟು, ಸೊ ಅದರ ರಿಲೇಟೆಡ್ ಆಗಿ ನಾನು ನಿಮಗೆ ಪರ್ಸ್ನಲ್ ರೀಡಿಂಗ್ ಕೊಡ್ತೇನೆ. ಹಾಗೆಯೇ ಏನೇ ಒಂದು ನಿಮಗೆ ಸಮಸ್ಯೆ ಇದ್ರೂ ಅತಿ ಸರಳ ವಿಧಾನದಲ್ಲಿ, ಸುಲಭ ತಂತ್ರದಲ್ಲಿ ಪರಿಹಾರ ಆಗುವಂತಹ ವಿಧಾನವನ್ನು ನಾನು ತಿಳಿಸ್ಕೊಡ್ತೇನೆ. ಜಾಯ್ನ್ ಆಗೋದಾದರೆ ಜಾಯ್ನ್ ಆಗಬಹುದು. ಇಲ್ಲಿ ನಿಮ್ಗೆ ಇಷ್ಟ ಇದ್ದರೆ ಮಾತ್ರ, ಸೊ ಫೋರ್ಸ್ ಇಲ್ಲ ಇಲ್ಲಿ. ನೀವು ಜಾಯ್ನ್ ಆಗೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ನೀವು ಒಂದು ನಮಗೆ ಸಪೋರ್ಟ್ ಕೊಟ್ಟ ಥರ ಆಗುತ್ತೆ. ಹಾಗೆಯೇ ನಾನು ನಿಮಗೆ ಸೊ ಕೆಲವೊಂದು ಸಲ ನಾನು ಪರ್ಸ್ನಲ್ ರೀಡಿಂಗ್ ಎಟ್ ಪ್ರೆಸೆಂಟ್ ಡೇಸಲ್ಲಿ ನಾನು ಸ್ವಲ್ಪ ವಿಲೇಜಲ್ಲಿದ್ದೇನೆ. ಸೊ ಪರ್ಸ್ನಲ್ ಕನ್ಸಲ್ಟೆಂಟ್ ತಗೊಳ್ಳಿಕ್ಕೆ ಆಗ್ತಾಯಿಲ್ಲ. ಹಾಗೇನೆ ಪರ್ಸ್ನಲ್ ವೀಡಿಯೋ ಕೂಡ ಮಾಡಲಿಕ್ಕೆ, ಅಂದರೆ ಇವಾಗ ಫೋನಲ್ಲಿ ನಾನು ಪರ್ಸ್ನಲ್ ಇದು ಕನ್ಸಲ್ಟೆಂಟ್ ತಗೊಳ್ತಾ ಇಲ್ಲ. ಸೊ ಹಾಗಾಗಿ ಹೇಳಿಬಿಟ್ಟು ಸೊ ಇಲ್ಲಿ ನಾನು ನಿಮಗೆ ಏನು ಬೇಕು ಅದನ್ನು ಪ್ರೊವೈಡ್ ಮಾಡ್ತೇನೆ. ಸೊ ಜಾಯಿನ್ ಬಟನ್ ಜಾಯಿನ್ ಆದವ್ರಿಗೆ ಸೊ ಮತ್ತು ನಾರ್ಮಲಾಗಿ ಪಬ್ಲಿಕಲ್ಲಿ ಕೂಡ ಇಲ್ಲಿ ವಿಡಿಯೋಸ್ ಬಂದಿರುತ್ತೆ. ಅಂದರೆ ಅಲ್ಲಿ ನಿಮಗೆ ಏನು ಬೇಕು, ಸೊ ಕೆಲವರು ಅಂದರೆ ಅಲ್ಲಿ ಎಲ್ಲರೂ ನಿಮಗೆ ಏನು ಅಂದರೆ ನಿಮ್ಮದು ಆದ್ಯತೆ ಏನು ಉಂಟು, ಸೊ ಅದರ ರಿಲೇಟೆಡ್ ಆಗಿ ನಾನು ಯಾರಲ್ಲಿ ಜಾಯಿನ್ ಆಗಿರ್ತಾರೆ ಸೊ ಅದಕ್ಕೋಸ್ಕರ ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೇನೆ. ಸೊ ಇಲ್ಲಿ ನಾರ್ಮಲಾಗಿ ವಿಡಿಯೋಸ್ ಬರ್ತಾನೆ ಇರುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ಸೊ ಇವತ್ತಿನ ವಿಡಿಯೋ ಬಂದುಬಿಟ್ಟು ಸ್ಪೆಷಲಾಗಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಮದುವೆ ಆಗಬೇಕು ಅಥವಾ ನಿಮಗೆ ಒಂದು ಸ್ಪೆಸಿಫಿಕ್ ಪರ್ಸನ್ ಜೊತೆ ಮದುವೆ ಆಗಬೇಕು ಅಂತ ಇರುತ್ತೆ. ನಿಮಗೆ ಮದುವೆಗೆ ಸೆಟ್ ಆಗ್ತಾ ಇಲ್ಲ, ಏಜ್ ಆಗ್ತಾ ಉಂಟು, ಅಥವಾ ಅರೇಂಜ್ ಮ್ಯಾರೇಜ್ ಆಗಬೇಕು ಅಥವಾ ಲವ್ ಮ್ಯಾರೇಜ್ ಆಗಬೇಕು, ಹುಡುಗ ಒಪ್ತಾ ಇಲ್ಲ, ಹುಡುಗಿ ಒಪ್ತಾ ಇಲ್ಲ, ಸೊ ಇಬ್ಬರು ಒಪ್ಪಿದ್ರೆ ಮನೆಯವರು ಒಪ್ತಾ ಇಲ್ಲ, ಡ್ರೀಮ್ ಗರ್ಲ್ ಅಂದರೆ ಕೆಲವರಿಗೆ ಸೊ ನಮ್ಮ ಹುಡುಗ ಒಂದು ಟಾಪ್ ಲೆವೆಲಲ್ಲಿ ಇರಬೇಕು, ನಮ್ಮ ಹುಡುಗಿ ಚೆನ್ನಾಗಿ, ಕೆಲವರಿಗೆ ಆಸೆ ಇರುತ್ತೆ ನನ್ನ ಹುಡುಗಿ ಚೆನ್ನಾಗಿ, ಸೊ ನಮ್ಮ ಅಮ್ಮನ ಥರ ಇರುವಂಥ ಹುಡುಗಿ ಸಿಗಬೇಕು ನನಗೆ ಅಂತ ಆಸೆ ಇರುತ್ತೆ. ಕೆಲವರಿಗೆ ನನಗೆ ನಾನು ಏನು ಕಮೆಂಟ್ ಬಂದಿರುತ್ತೆ ಅದರ ಮೇಲೆ ಹೇಳ್ತಾ ಇದ್ದೀನಿ. ಕೆಲವರಿಗೆ ನನಗೆ ಪೊಲೀಸ್ ಜಾಬಲ್ಲಿ ಇರುವಂಥ ಹುಡುಗ ಬೇಕು, ಇಲ್ಲ ನನಗೆ ಆ ಥರ ಡ್ರೀಮ್ ಬಾಯ್ ಬೇಕು, ಈ ಥರ ಸೊ ಡ್ರೀಮ್ ಗರ್ಲ್ ಇರಬೇಕು, ನಾನು ಇಷ್ಟಪಟ್ಟಂಥ ಹುಡುಗಿ ನನ್ನ ಮದುವೆ ಆಗಬೇಕು, ಮನೆಯಲ್ಲಿ ಒಪ್ಪಬೇಕು. ಸೊ ಇದು ಮದುವೆ ಇನ್ನು ಕೆಲವೊಂದು ಸಲ ಮದುವೆ ಆಗಿರುತ್ತೆ, ಡೈವರ್ಸ್ಗೆ ಅಪ್ಲೈ ಮಾಡಿರ್ತಾರೆ, ಬಟ್ ಇಲ್ಲಿ ಡೈವರ್ಸ್ ಕೊಡಲಿಕ್ಕೆ ನಿಮ್ಗೆ ಇಷ್ಟ ಇರಲ್ಲ. ಸೊ ಅದು ಕೂಡ ಇಲ್ಲಿ ಕ್ಲಿಯರ್ ಆಗುತ್ತೆ. The most ಅಂದರೆ ಅತ್ಯಂತ ಶಕ್ತಿಶಾಲಿಯಾದಂಥ ರಿಲೇಷನ್ಶಿಪ್ ರಿಲೇಟೆಡ್, ಲವ್ ರಿಲೇಟೆಡ್, ಇದು ಸಂತಾನ ಭಾಗ್ಯಕ್ಕೋಸ್ಕರ ಇರ್ಬೋದು, ಮಕ್ಕಳಾಗ್ತಾ ಇಲ್ಲ, ಏಜ್ ಆಗ್ತಾ ಉಂಟು, ಮ್ಯಾರೇಜ್ ಆಗಿ ನಿಮಗೆ ಎಷ್ಟೇ ವರ್ಷ ಆಗಿರ್ಬೋದು, ಸೊ ಈ ಮಂತ್ರದಿಂದ ಮ್ಯಾರೇಜ್ ಆದ ಇಪ್ಪತ್ತೊಂದು ವರ್ಷದ ನಂತರ ಮ ಮಕ್ಕಳಾದವರಿದ್ದಾರೆ ಈ ಮಂತ್ರದಿಂದ. ನೆಕ್ಸ್ಟು ಟೈಮಲ್ಲಿ ನಾನು ಸೊ ಅವ್ರ ಜೊತೆ ಒಂದು ವಿಡಿಯೋ ಮಾಡ್ತೀನಿ. ಸೊ ಅವರು ಅಂದರೆ ಕೆಲವೊಂದು ಸಲ ನಾವು ಅಂದರೆ ಅವ್ರು ಹೇಳಿದಾಗ ಹೇಳಿದರು ನನಗೆ ಲಾಸ್ಟ್ ಟೈಮ್, ಇಲ್ಲ ಇದೆಲ್ಲ ಆಗುತ್ತಂತ. ಸೊ ನಾವು she is pregnant, ತುಂಬ ಖುಷಿ ಆಗುತ್ತೆ. ಅಂದರೆ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ, ನನ್ನ ತಾಯಿ ಆಗಬೇಕು, ನನ್ನ ಅಪ್ಪ ಆಗಬೇಕು, ನನ್ನನ್ನು ಅಮ್ಮ ಅಂತ ಕರಿಬೇಕು, ಅಪ್ಪ ಅಂತ ಕರಿಬೇಕು ಅಂತ. ಸೊ ಪ್ರತಿಯೊಬ್ಬರದ್ದು ಕೂಡ ಡ್ರೀಮ್ ಮದುವೆ ಆದವರದ್ದು. ಸೊ ಹಾಗಾಗಿ ಮತ್ತು ಇದು Mantra ನಿಮಗೆ ಲವ್ ಮ್ಯಾರೇಜ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ, ಅರೇಂಜ್ ಮ್ಯಾರೇಜ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸ್ಪೆಸಿಫಿಕ್ ಪರ್ಸನ್, ಸೊ ನಿಮಗೆ ಯಾರಾದರೂ ಇಷ್ಟ ಆಗಿದ್ದಾರೆ, ಸೊ ಆ ಪರ್ಸನನ್ನು ನಿಮಗೆ ಮದುವೆ ಆಗಲಿಕ್ಕೆ ಸೊ ಇದು Mantra ಸಹಾಯ ಮಾಡುತ್ತೆ. ನಿಮ್ಮ ರಿಲೇಷನ್ಶಿಪ್ಪಲ್ಲಿರುವಂಥ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ. ಸೊ ಡೈವರ್ಸನ್ನು ಇದು ಅವಾಯ್ಡ್ ಮಾಡುತ್ತೆ. ಡೈವರ್ಸ್ಗೆ ಅಪ್ಲೈ ಮಾಡಿದ್ರು ಅವರಾಗಿ ಕೇಸ್ ವಾಪಸ್ ತಗೊಂಡ್ಬಿಟ್ಟು ನಿಮ್ಮ ಜೊತೆ ಬಂದುಬಿಟ್ಟು ಸಂಸಾರ ಮಾಡ್ತಾರೆ. ಏನೇ ಒಂದು ಸಮಸ್ಯೆ ಆಗಿದ್ರು, ಇವಾಗ ಗಂಡ ಮನೆ ಬಿಟ್ಟು ಹೋಗಿದ್ದಾರೆ, ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾರೆ, ಸೊ ಅದು ಕೂಡ ಇಲ್ಲಿ ಕ್ಲಿಯರ್ ಆಗುತ್ತೆ.
ಈ ಮಂತ್ರದಿಂದ ನಿಮ್ಮ ಪ್ರೀತಿಯ ಜೀವನ ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗೆಯೇ ನಾನು ಮೊದಲೇ ಹೇಳಿದ ಹಾಗೆ ನೀವು ತಾಯಿ ಆಗಲಿಕ್ಕೆ ಈ ವಿಡಿಯೋ ತುಂಬ ಸಹಾಯ ಮಾಡುತ್ತೆ. ಹಾಗೆ ನಿಮ್ಮ ಮ್ಯಾರೇಜಲ್ಲಿ ನಿಮ್ಮ ಪ್ರೀತಿಯಲ್ಲಿರುವಂಥ ಅಡೆತಡೆಗಳು ದೂರ ಆಗುತ್ತೆ. ಇಲ್ಲಿ ಒಂದು ಎನರ್ಜಿ ಅನ್ನೋದು ಫಾರ್ಮ್ ಆಗುತ್ತೆ. ಹಾಗೆಯೇ ಇದನ್ನು ಎಷ್ಟು ಸಲ ಜಪ ಮಾಡಬೇಕು ಈ ಮಂತ್ರವನ್ನು ಅಂದರೆ ನೂರ ಎಂಟು ಬಾರಿ, ನಲವತ್ತೊಂದು ದಿವಸ, ನಲವತ್ತೆಂಟು ದಿವಸ, ಐವತ್ತೊಂದು ದಿವಸ, ನೂರ ಎಂಟು ದಿವಸ ಇದನ್ನು ಜಪ ಮಾಡಬೇಕಾಗುತ್ತೆ. ಸಂಕಲ್ಪ ಮಾಡಿಕೊಳ್ಬೇಕಾ ಅಂತ ಕೇಳೋದಾದರೆ ಮೊದಲನೇ ದಿವಸ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಸೋಮವಾರ ಸ್ಟಾರ್ಟ್ ಮಾಡಿದರೆ ತುಂಬ ಅತ್ಯುತ್ತಮವಾದಂತಹ ದಿವಸ. ಸೋಮವಾರ ಒಂದೇ ಸ್ಟಾರ್ಟ್ ಮಾಡಿ. ಮತ್ತು ಅಲ್ಲಿ ಒಂದು ಫಸ್ಟ್ ದಿವಸ ಮಾತ್ರ ಸಂಕಲ್ಪ ಅಂತ ಅಂದರೆ ಇವಾಗ ನೀವು Mantra ನಿಮಗೆ ಜಪ ಮಾಡಲಿಕ್ಕೆ ಆಗಲಿಲ್ಲ, ನೀವು ನನ್ನ ಜೊತೆ ಹೇಳಿ ಕಮೆಂಟಲ್ಲಿ ಹಾಕಿ, ನಾನು ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡಿಬಿಟ್ಟು ಯಾರೆಲ್ಲ ಕಮೆಂಟ್ ಹಾಕಿ ಹೇಳ್ತೀರಾ ಸೊ ನಿಮ್ಮ ಪರವಾಗಿ ಅಂದರೆ ಓವರಾಲ್ ಆಗಿ ಪ್ರಾರ್ಥನೆ ಮಾಡಿಬಿಟ್ಟು ಜಪ ಮಾಡಿಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಅದನ್ನು ಡೈಲಿ ಕೇಳಿ ನೀವು ಒಂದು ಸಲ, ಮೂರು ಸಲ ಕೇಳಬೇಕು, ಮೂರು ಸಲ ಕಷ್ಟ ಆಗ್ಬೋದು. ಸೊ ಹಾಗಾಗಿ ಸಂಜೆ ನೀವು ಒಂದು ಸಲ ಇದನ್ನು ಕೇಳ್ಕೊಳ್ಳಿ. ಮನಸ್ಸಿನಲ್ಲಿ ಇಂಟೆನ್ಷನ್ ಇರಬೇಕು, ಈ ವ್ಯಕ್ತಿಯ ಜೊತೆ ನಾನು ಮದುವೆ ಆಗಬೇಕು, ನಮ್ಮಿಬ್ಬರ ಪ್ರೀತಿ ಸಕ್ಸಸ್ ಆಗಬೇಕು, ನಮ್ಮ ಮನೆಗೆ ಮದುವೆಗೆ ನಮ್ಮ ಮನೆಯವರು ಒಪ್ಪಬೇಕು, ಆ ಥರ ನಮ್ಮ ಹುಡುಗ ಒಪ್ಪಬೇಕು, ಹುಡುಗಿ ಒಪ್ಪಬೇಕು, ನನಗೆ ಒಂದು ಮಗುವನ್ನು ದಯಪಾಲಿಸಿ. ಸೊ ಆ ಥರ ನನಗೆ ಯಜಮಾನರು ಡೈವರ್ಸ್ ಕೊಡಲಿಕ್ಕೆ ಕೊಟ್ಟಿದ್ದಾರೆ, ಸೊ ಡೈವರ್ಸ್ ಕೊಡೋದು ಬೇಡ, ಅವರು ಅವರು ನನ್ನ ಜೊತೆ ಬಂದು ಇರಬೇಕು, ಡೈವರ್ಸ್ ನಮ್ದು ಆಗಬಾರ್ದು, ನನ್ನ ಹೆಂಡತಿ ಡೈವರ್ಸ್ಗೆ ಅಪ್ಲೈ ಮಾಡಿದ್ದಾಳೆ, ಅದು ಡೈವರ್ಸ್ ಆಗಬಾರ್ದು, ಸೊ ಹಾಗೆ ಅವಳು ನನ್ನ ಜೊತೆ ಬಂದು ಜೀವನ ಮಾಡಬೇಕು, ನಾವು ಚೆನ್ನಾಗಿ ಇರಬೇಕು, ಆ ಥರ ನಿಮ್ಮದು ಆಸೆ ಕೋರಿಕೆ ಏನುಂಟು ಅದರ ರಿಲೇಟೆಡ್, ರಿಲೇಷನ್ಶಿಪ್ ರಿಲೇಟೆಡ್, ಇದು marriage related and relationship related ಏನೇ ಒಂದು ಸಮಸ್ಯೆ ಇದ್ರೂ the most powerful and ultimate ರಿಸಲ್ಟನ್ನು ಕೊಡುತ್ತೆ. The best Mantra ಅಂತ ಹೇಳ್ಬೋದು ಲವ್ ಕನ್ಸಿಡರ್ ಮಾಡಿದಾಗೆ ಹಾಗೆಯೇ ಸಂಬಂಧಗಳ ವಿಷಯ. ಈ Mantra ಈ ರೀತಿ ಉಂಟು. ಸೊ ನಿಮಗೆ ಹೇಳಲಿಕ್ಕೆ ಆಗಲಿಲ್ಲ ಅಂದರೆ ಹೇಳಿ, ನಾನು ಪ್ರಾರ್ಥನೆ ಮಾಡಿಬಿಟ್ಟು ಜಪ ಮಾಡಿಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡ್ತೇನೆ. ಮಂಡೇ ಸ್ಟಾರ್ಟ್ ಮಾಡಬೇಕು, ಅದರಿಂದ ನೀವು ಹೇಳಿ ಕಮೆಂಟಲ್ಲಿ. ಸೊ ನಾನು ನಾಳೆ ನೋಡ್ತೇನೆ, ಇಲ್ಲಾಂದರೆ ನೆಕ್ಸ್ಟ್ ಮಂಡೇ ತನಕ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನಿಮಗೆ ಬೇಕಿದ್ದರೆ ಹೇಳಿ, ನಾನು ಜಪ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ, ಪ್ರಾರ್ಥನೆ ಮಾಡಿಬಿಟ್ಟು. ಈ Mantra ಈ ರೀತಿ ಉಂಟು. ಸೊ ಭಕ್ತಿಯಿಂದ ಕೇಳ್ಕೊಳ್ಳಿ, ಹಾಗೆಯೇ ಭಕ್ತಿಯಿಂದ ಜಪ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮ್ಯಾರೇಜ್ ರಿಲೇಟೆಡ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಜೊತೆ ನಿಮ್ಮ ಮ್ಯಾರೇಜ್ ಆಗುತ್ತೆ. ಈ Mantra ಬಂದುಬಿಟ್ಟು ಈ ರೀತಿ ಉಂಟು. ಓಂ ಹ್ರೀಂ ಯೋಗಿನಿ ಯೋಗಿನಿ ಯೋಗೇಶ್ವರಿ ಯೋಗ ಭಯಂಕರಿ ಸಕಲ ಸ್ಥಾವರ ಜಂಗಮಸ್ಯ ಮುಖ ಹೃದಯಂ ಮಮ ವಶಂ ಆಕರ್ಷ ಆಕರ್ಷಾಯ ನಮಃ. ಇನ್ನೊಂದ್ಸಲ ಹೇಳ್ತೇನೆ ನೋಡಿ. ಓಂ ಹೀಂ ಯೋಗಿನಿ ಯೋಗಿನಿ ಯೋಗೇಶ್ವರಿ ಯೋಗ ಭಯಂಕರಿ ಸಕಲ ಸ್ಥಾವರ ಜಂಗಮಸ್ಯ ಮುಖ ಹೃದಯಂ.
ಮಮ ವಶಂ ಆಕರ್ಷ್ಯ ಆಕರ್ಷಾಯ ನಮಃ. ಇದೇ ಥರ ನೀವು ಜಪ ಮಾಡಬೇಕಾಗುತ್ತೆ. ಇದನ್ನು ನೂರ ಎಂಟು ಬಾರಿ ಜಪ ಮಾಡಿದ್ರೆ ತುಂಬ ಒಳ್ಳೆಯದು. ಆಗಿಲ್ಲ ಅಂದರೆ ಐವತ್ತೊಂದು ಬಾರಿ ಪ್ರಾರ್ಥನೆ ಮಾಡಿಬಿಟ್ಟು ಒಂದು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಬಿಟ್ಟು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಮ್ಯಾರೇಜ್ ರಿಲೇಟೆಡ್, ಲವ್ ರಿಲೇಟೆಡ್, ಏನೇ ಒಂದು ಸಂಬಂಧ ರಿಲೇಟೆಡ್ ಪ್ರಾಬ್ಲಮ್ ಇದ್ರೂ ಇದು ಸಾಲ್ವ್ ಆಗುತ್ತೆ. ರಿಸಲ್ಟ್ ಬಂದ ನಂತರ ನಾನು ಮೊದಲೇ ಹೇಳಿದಾಗೆ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ಒಂದು ಶೇರ್ ಮಾಡಿ. ಸೊ ನಾವು ಒಂದು ಧನ್ಯತಾ ಭಾವನವನ್ನು ಇಲ್ಲಿ ಸಮರ್ಪಿಸಬೇಕಾಗಿರೋದು ತುಂಬ ಮುಖ್ಯ ಆಗಿರುತ್ತೆ. ಈ ಮಂತ್ರವನ್ನು ಜಪ ಮಾಡುವಾಗ ನಿಮ್ಮ ಇಷ್ಟ ದೈವ ದೇವರು ಗುರುಗಳನ್ನು ಪ್ರಾರ್ಥನೆ ಮಾಡಿ, ಹಾಗೆಯೇ ಆ ಪಾರ್ವತಿ ಮಾತೆಯನ್ನು ಹಾಗೆಯೇ ಆ ಮಹಾದೇವರನ್ನು ಕೂಡ ನೆನಪು ಮಾಡಿಕೊಂಡು ಪ್ರಾರ್ಥನೆ ಮಾಡಿಬಿಟ್ಟು ಈ ಮಂತ್ರವನ್ನು ಜಪ ಮಾಡಿ. ನಿಮಗೆ ಆಗಿಲ್ಲ ಅಂದರೆ ನನ್ನ ಜೊತೆ ಶೇರ್ ಮಾಡಿ, ನಾನು ಜಪ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಬೇರೆಯವರಿಗೂ ಸಹಿತ ಹೆಲ್ಪ್ ಆಗಲಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.